ನಮಸ್ತೆ, ನಮ್ಮ ಕುಟುಂಬ Kannada Vlogsಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಭಾಗ್ಯ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ ಇವತ್ತು ಮದುವೆ ವೀಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನೀವು ಅನ್ಕೋಬಹುದು, ಯಾಕೆ ಅಕ್ಕ ನೀವು ಅರ್ಶಿನಕ್ಕೆ ಎಲ್ಲ ಶಾಸ್ತ್ರ ವೀಡಿಯೋ ಮಾಡಲೇ ಇಲ್ಲ ಅಂತ. ಪರ್ಯಂತ್ಗೆ ಹುಷಾರಿಲ್ಲ, ನಿಮ್ಮೆಲ್ರಿಗೂ ಗೊತ್ತೇ ಇದೆ ಅಲ್ವಾ? ಸೊ ಅದಕ್ಕೆ ನಾನು ಎಲ್ಲೂ ಹೋಗೋಕ್ಕಾಗಲಿಲ್ಲ. ಆ್ಯಂಡ್ ಇವತ್ತು ಮಧ್ಯಾಹ್ನ ಮೂರು ಗಂಟೆಗೇ ಸಂಧ್ಯಕ್ಕ ಅವರೆಲ್ಲರೂ ಆಲ್ರೆಡಿ ವೆನ್ಯೂಗೆ ಹೊರಟಿದ್ದು ಹೋಗಿದ್ದಾರೆ ಆಲ್ರೆಡಿ. ಅಲ್ಲೆಲ್ಲರೂ ರೆಡಿ ಆಗ್ತಾಯಿದ್ದಾರೆ. ಬಟ್ ನಾವು ಇಲ್ಲಿ ಪರ್ಯಂತ್ಗೆ ಎಕ್ಸಾಮ್ ಇದೆ ಆ್ಯಂಡ್ ನಾಳೆನೂ ಅವನಿಗೆ ಸ್ಪೆಲ್ ಬಿ ಕಾಂಪಿಟೇಷನ್ ಇರೋದ್ರಿಂದ ನಾವು ಅಲ್ಲಿ ಸ್ಟೇ ಆಗೋದಿಲ್ಲ. ಸೊ ಅದಕ್ಕೇ ಬಸ್ಸಲ್ಲಿ ಹೋಗಿ ಬಸ್ಸಲ್ಲೇ ವಾಪಸ್ ಬರ್ತೀವಿ. ಸೊ ನೋಡಿ ಗೈಸ್, ನಾವು ಏನೇ ಮಾಡಿದರೂ ನಮ್ಮಂಥ ಒಳ್ಳೆ ಮನಸ್ಸಿಗೆ ಒಳ್ಳೇದಾಗುತ್ತೆ ಅನ್ನೋದಕ್ಕಿದೆ ಸಾಕ್ಷಿ. ಸೊ ಆ್ಯಕ್ಚುಲಿ ನನಗೆ ಬಸ್ಸಿಗೆ ಪೂಜೆ ಮಾಡೋರು ಇದ್ದಾರೆ ಅಂತ ನಾನು ಅಂದ್ಕೊಂಡೆ, ಬಟ್ ಅಲ್ಲಿ ಪೂಜೆನೂ ನಾನೇ ಮಾಡಬೇಕಾಯಿತು. ಇದು ಖುಷಿ ವಿಚಾರ ಅಲ್ವಾ? ಬಸ್ಸಲ್ಲಿ ಹೋಗೋದು ಬೇರೆ, ಪೂಜೆ ಮಾಡಿ ರಾಯರ ಆಶೀರ್ವಾದ ತೊಗೊಂಡು ಹೊರಡೋದು ಅದು ಮತ್ತೊಂದು ಖುಷಿ ಅಂತ ಹೇಳ್ಬೋದು. ಆ್ಯಂಡ್ ಅದಕ್ಕೆ ಹೇಳ್ತೀನಿ, ನಾವು ಒಳ್ಳೆ ಮನಸ್ಸಿದ್ದ ಏನೇ ಅಂದ್ಕೊಂಡ್ರು ಅದು ಒಳ್ಳೆಯದೇ ಆಗತ್ತೆ. ಇನ್ನಿಲ್ಲಿ ಪೂಜೆಗೆ ಎಲ್ಲ ತಯಾರಿ ಮಾಡಿಕೊಂಡು ಪೂಜೆ ಮಾಡಿ ಅದಾದಮೇಲೆ ನಾವು ಬಸ್ಸನ್ನು ತೆಗಿಬೇಕು. ಆ್ಯಕ್ಚುಲಿ ಈ ಬಸ್ಸವ್ರು ಏನಿದಾರಲ್ಲ, ಇವರು ಆರೂವರೆಗೆ ಬರ್ತೀನಿ ಅಂತ ಹೇಳಿದ್ದಿದ್ದು. ಆರೂವರೆಗೆ ಬಂದಿದ್ದಿದ್ರೆ ಮೇ ಬಿ ನಾವು ಒಂದು ಏಯ್ಟ್ ಓ ಕ್ಲಾಕ್ ಅಷ್ಟೊತ್ತಿಗೆ ಚೌಟ್ರಿ ರೀಚ್ ಆಗ್ತಾ ಇದ್ವಿ ಅಂತ. ಬಟ್ ಇದು ಬಂದಿದ್ದೇನೆ ಲೇಟ್ ಆಯಿತು. ಲೈಕ್ ಆರು ಮುಕ್ಕಾಲು, ಏಳು ಗಂಟೆ ಏಳು ಗಂಟೆ ಮೇ ಬಿ ಅಷ್ಟು ಆ ಟೈಮ್ ಆಗಿತ್ತು. ಏಳು ಗಂಟೆಗೆ ಬಂದಿದ್ದು. ನಾವು ಬಂದ್ವಿ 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 ಚೌಟ್ರಿ ಹತ್ರ. ದೇವರೇ, ಬೇಕು ಬೇಡಪ್ಪ ಇಷ್ಟು ದೂರದ ಚೌಟ್ರಿನ ಮದುವೆ ಅಂತ ಅನ್ನಿಸ್ಬಿಡ್ತು ಗೈಸ್. ನಮ್ಮ ಅಮ್ಮನ ಮನೆ ಹತ್ರ ಅಲ್ಲಿ ಅಂದರೆ ಅಮ್ಮನ ಮನೆಗೂ ಚೌಟ್ರಿಗೂ just five to ten minutes distance ಅಷ್ಟೇ. ಬಟ್ ಅಲ್ಲಿವರೆಗೂ ಹೋಗಿ ನಾನು ಅಮ್ಮನ ಮನೆಗೆ ಹೋದ್ನಾ ಇಲ್ವಾ ಅನ್ನೋದನ್ನು ನೀವು ನಾಳೆ ವೀಡಿಯೋ, ನಾಳೆ ಅಲ್ಲ ನಾಳೆದು ವೀಡಿಯೋದಲ್ಲಿ ಗೊತ್ತಾಗತ್ತೆ. ಆ್ಯಂಡ್ ಇಲ್ಲಿ ಪೂಜೆನ ಮಾಡ್ತಾಯಿದ್ದೀನಿ. ನಾವು ಹಿಂದೂಗಳು ಹಾಗೆ ಅಲ್ವಾ, ಏನೇ ಒಂದು ಒಳ್ಳೆ ಕಾರ್ಯ ಮಾಡ್ತೀವಿ ಅಂತಂದರೆ ಅದಕ್ಕೆ ಪೂಜೆ ಪೂಜೆ ಮಾಡಿ ದೇವರ ಪರ್ಮಿಷನ್ ತೊಗೊಂಡು ಆ ಪೂಜೆ ಅಂದರೆ ಆ ಕೆಲಸವನ್ನು ಪ್ರಾರಂಭಿಸ್ತೀವಿ. ಸೇಮ್ ಇಲ್ಲೂ ಅದೇ ಥರನೇ. ಆ್ಯಂಡ್ ಇವತ್ತು ನಿಮ್ಗೆ ಇನ್ನೊಂದು ಸರ್ಪ್ರೈಸ್ ಇದೆ ಗೈಸ್. ಆ ಸರ್ಪ್ರೈಸ್ ಏನು ಅಂತ ನೀವು ಕೊನೆವರೆಗೂ ವಿಡಿಯೋ ನೋಡಿದ್ರೆ ಗೊತ್ತಾಗತ್ತೆ. ಆ್ಯಂಡ್ ಗೈಸ್, ಯಾರಾದರೂ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ಆ ಮುದ್ದಾದ ಜೋಡಿಗೆ ನಿಮ್ಮೆಲ್ಲರ ಆಶೀರ್ವಾದನೂ ಕೊಡಿ ಅಂತಲೂ ಕೇಳ್ತಾ ಇವತ್ತಿನ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ.
ಪೂಜೆ ಮಾಡೋದ್ರ ಮುಖಾಂತರ ವ್ಲಾಗ್ ಶುರು ಮಾಡ್ತಾರೆ, ತುಂಬ ಖುಷಿ ಇದೆ. ಆ್ಯಂಡ್ ಎಲ್ಲರೂ ವೆಯ್ಟ್ ಮಾಡ್ತಾಯಿದ್ರು ಪೂಜೆ ಆದ ತಕ್ಷಣ ಬಸ್ಸಲ್ಲಿ ಹೋಗಿ ಕುತ್ಕೊಳ್ಳೋಣ ಅಂತ ಹೇಳಿ. ಎಲ್ಲರೂ ಅದೇ ಹೇಳ್ತಾಯಿದ್ರು, ಬೇಗ ಬೇಗ ಮಾಡಮ್ಮ ಟೈಮ್ ಆಯಿತು ಅಂತ. ನಾನು ಯಾರು ಏನೇ ಹಳ್ಳಿ ಹೇಳಿ ನನಗೆ ಪೂಜೆ ಹೆಂಗೆ ಬೇಕೋ ನಾನು ಹಾಗೇನೆ ಮಾಡೋದು. ಹೆಂಗೆಂಗೋ ಮಾಡೋಕ್ಕೆ ಟೈಮ್ ಆಗಿದೆ, ಹೆಂಗೆಂಗೋ ಮಾಡೋಣ ಅನ್ನೋಕ್ಕಾಗತ್ತಾ? ಆಗಲ್ಲ. ಸೊ ನಾನು ಏನಿಲ್ಲ ಅಂದರೂ ಒಂದು ಟೆನ್ ಮಿನಿಟ್ಸ್ ತಗೊಂಡು ನೀಟಾಗಿ ಭಕ್ತಿಯಿಂದ ದೇವರನ್ನು ಬೇಡಿಕೊಂಡು ನಾನು ಪೂಜೆನ ಮಾಡ್ತಾಯಿದ್ದೀನಿ. ಆ್ಯಂಡ್ ಇನ್ನೊಂದೇನು ಅಂತಂದರೆ, ನಾವು ಅಂದ್ಕೊಂಡ್ವಿ ಬೆಳಗ್ಗೆನೂ ಇದೇ ಬಸ್ಸೇ ಇರುತ್ತೆ ಅಂತ. ಬಟ್ ಬೆಳಗ್ಗೆ ನಮಗೆ ಅನ್ಎಕ್ಸ್ಪೆಕ್ಟೆಡ್ ಒಂದು ಟರ್ನಿಂಗ್ ಪಾಯಿಂಟ್ ಇತ್ತು. ಅದು ಏನು ಅಂತ ನಿಮಗೆ ನಾಳೆ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ಫೈನಲಿ ಬಸ್ಸಲ್ಲಿ ಕೂತ್ಕೊಂಡ್ವಿ. ಆ್ಯಂಡ್ ಗಿಫ್ಟೂ ಅಷ್ಟೇ ತಗೊಂಡೆ ಮದುಮಕ್ಕಳಿಗೆ ಕೊಡೋಕ್ಕೆ. ಗೈಸ್, ಬಸ್ ಹತ್ತಿದ ತಕ್ಷಣವೇ ಸಾಂಗ್ಸ್ ಹಾಕಿದರು ಹಾಕಿದರು. ನನಗೆ ಒಂದು ಟೆನ್ ಮಿನಿಟ್ಸ್ ಅಂದರೆ ನಮ್ಮೂರಿಂದ ವರ್ತೂರು ಕ್ರಾಸ್ ಆಗೋ ಟೈಮ್ವರೆಗೂ ಓಕೆ ಥರ ಅನ್ನಿಸ್ತಾ ಇತ್ತು. ವರ್ತೂರು ಕ್ರಾಸ್ ಆಗಿದ್ದೆ ಚಳಿಗೆ ನಮ್ಮ ಯಜಮಾನ್ರದ್ದು ಬ್ಲೇಸರ್ ಇದೆಯಲ್ಲ, ಆ ಬ್ಲೇಸರ್ನ ನಾನು ಈಸ್ಕೊಂಡು ನಾನು ಹಾಕ್ಕೊಂಡಿದ್ದೀನಿ. ನಗಬೇಡಿ ಆಯಿತಾ, ಅಷ್ಟು ಚಳಿ ಗೈಸ್. ಪರ್ಯಂತ ಅಂತೂ ಮಲ್ಕೊಂಡೇ ಬಿಟ್ಟ ಪಾಪ. ಅಂದರೆ ಲೆಕ್ಕ ಹಾಕ್ಕೊಳ್ಳಿ ಎಷ್ಟು ದೂರ ಚೌಟ್ರಿ ಇದೆ ಅಂತ. ಏನಿಲ್ಲ ಅಂದರೂ two hours one and half hour ಮೇಲೇ ಆಯಿತು. ನನಗಂತೂ ನಿದ್ದೆ ಬರ್ತಾಯಿದೆ, ಮಲ್ಕೊಂಡ್ರೆ ಎಲ್ಲಿ ಒಂಥರ ಸಪ್ಪೆ ಕಾಣಿಸ್ತೀನಿ ಅಂತ ಕಣ್ಣು ಹಿಂಗೆ ಬಿಡೋದು, ಹಿಂಗೆ ಕಣ್ಣು ಮುಚ್ಚೋದು, ಕಣ್ಣು ಬಿಡೋದು, ಕಣ್ಣು ಮುಚ್ಚೋದು, ಹೀಗೆ ಹಾಗೋ ಹಿಂಗೋ. ಇನ್ನು ಚೌಟ್ರಿ ಟ್ವೆಂಟಿ ಮಿನಿಟ್ಸ್ ರೀಚ್ ಆಗುತ್ತೆ ಅಂತ ತೋರಿಸ್ತಾ ಇತ್ತು ಮ್ಯಾಪಲ್ಲಿ. ನನಗಂತೂ ಲಿಟ್ರಲಿ ಯಾಕಾದರೂ ಬಂದು ಬೆಳಗ್ಗೆ ಮತ್ತೆ ಪರ್ಯಂತ್ಗೆ ಎಕ್ಸಾಮ್ ಇದೆ, ಅಂದರೆ ಕಾಂಪಿಟೇಷನ್ ಇದೆ, ಅವನ್ನ ಸ್ಕೂಲಿಗೆ ಕಳಿಸ್ಬೇಕು, ದೇವರೇ ಆರಾಮಾಗಿ ಮನೇಲಿರ್ಬೋದಾಗಿತ್ತಲ್ಲ ಅಂತ ಲಿಟ್ರಲಿ ಹಂಗೆ ಅನ್ನಿಸ್ತು. ಬಟ್ ಈ ಬಸ್ಸಲ್ಲಿ ಎಷ್ಟೇ ಏನೇ ಅನ್ಸಿದ್ರು ಗೈಸ್, ಅಲ್ಲಿ ಚೌಟ್ರಿ ಹತ್ರ ಹೋದ ತಕ್ಷಣವೇ ಮದುಮಕ್ಕಳನ್ನ ನೋಡಿ, ನಮ್ಮ ಫ್ಯಾಮಿಲೀಲಿ ಎಲ್ಲರನ್ನ ನೋಡಿ ಆ ಏನೊಂದು ಟಯರ್ಡ್ನೆಸ್ ಇತ್ತತ್ತ ಅದೆಲ್ಲನೂ ಹೊರ್ಟೋಗಿ ಹ್ಯಾಪಿ ಮೂಮೆಂಟ್ಸ್ ಅಂತ ಬಂದುಬಿಡ್ತು. So finally we are reached venue. ತುಂಬ ಖುಷಿ ಆಯಿತು ಚೌಟ್ರಿ ನೋಡೋ ಅಷ್ಟೊತ್ತಿಗೆ. ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದರು, ಮದುವೆ ಎಲ್ಲ ತುಂಬ ಸಖತ್ತಾಗಿ ಮಾಡಿದರು.
ನಮ್ಮ ಯಜಮಾನ್ರು ಹೀರೋ ಆಗ್ಬಿಟ್ಟಿದ್ದಾರೆ. ಏನ್ರಿ ಏನ್ರಿ ಏನ್ ಹೇಳ್ತೀಯ? ಏನ್ರಿ ಇಷ್ಟು ದೂರ ಮಾಡೋದ ಚೌಟ್ರಿನ ಕೂತು ಕೂತು ಸಾಕಾಯ್ತು ನಮ್ಗೆ. ಹಾ ಅಯ್ಯೋ ದೇವ.
ಅಕ್ಕ బాగుండారా? అవునక్క. ఇట్లా తిరిగి అట్లే వాళ్ళు ఇంకా ఫిగర్లు ఇట్లకి రాలేదా? భారీ.
ಆ ಕಡೆನಾ? ಹಿಂಗೆ ಹೋಗನ್ ಬಾ.
ನಿಮ್ಗಾಗಲೇ ಹೇಳಿದ್ನಲ್ಲ ಸರ್ಪ್ರೈಸ್ ಅಂತ. ಸೊ ನೋಡಿ, ನಾನು ಸಂಧ್ಯಕ್ಕ ಒಂದೇ ಥರ ಸ್ಯಾರಿನ ತಗೊಂಡಿದ್ದೀವಿ. ಅಂದರೆ ನಿಮಗೆ ಲಾಸ್ಟ್ ವೀಡಿಯೋದಲ್ಲೇ ಹೇಳಿದ್ನಲ್ವ, ನಾನು ಮತ್ತು ಅಕ್ಕ ಇಬ್ಬರು ಒಂದೇ ಥರ ಸ್ಯಾರೀಸ್ನ ತೊಗೊಂಡಿದ್ದೀವಿ ಅಂತ ಹೇಳಿ. ಸೊ ಅಕ್ಕ ಡಿಫ್ರೆಂಟಾಗಿ ಹೊಲ್ಸಿದ್ದಾರೆ, ನಾನು ಡಿಫ್ರೆಂಟಾಗಿ ಹೊಲ್ಸಿದ್ದೀನಿ ಅಷ್ಟೇನೆ. ಬಟ್ ಇಬ್ಬರದು sari same design, same colour, same to same ಅಂತ ಹೇಳ್ಬೋದು. ಆ್ಯಂಡ್ ಇಲ್ಲಿ ಎಲ್ಲರನ್ನ ಮಾತಾಡ್ಸೋದ್ರಲ್ಲಿ ಬ್ಯುಸಿ ಆಗಿದ್ದಾರೆ ನಮ್ಮ ಸಂಧ್ಯಕ್ಕನು, ಕಲಾ ಇವರೆಲ್ಲರೂ. ಆ್ಯಂಡ್ ಇವರು ಸಂಧ್ಯಕ್ಕ ಆಗಿರ್ಬೋದು, ಕಲಾ ಇವರೆಲ್ಲ ಇಲ್ಲೇ ಸ್ಟೇ ಆಗಿದ್ದರು. ಸೊ ಹಾಗಾಗಿ ಅವ್ರಿಗೆ ಟೈಮ್ ಇತ್ತು, ನಮಗೆ ಟೈಮ್ ಇರಲಿಲ್ವಲ್ಲ. ವಾಪಸ್ ಮತ್ತೆ ನಾವು ಬಸ್ಸಲ್ಲಿ ರಿಟರ್ನ್ ಮನೆಗೆ ಹೋಗ್ಬೇಕಾಗಿದ್ದರಿಂದ ನಂಗೆ ಅಷ್ಟು ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲಿಲ್ಲ. ಸೀದಾ ಡೈರೆಕ್ಟ್ ನಾವು ಸ್ಟೇಜ್ ಹತ್ರನೇ ಹೋದ್ವಿ, because ಆ ಕ್ಯೂವಲ್ಲಿ ನಿಂತು ಬರೋ ಅಷ್ಟು ಟೈಮ್ ಇರಲಿಲ್ಲಲ್ಲ. ಸೊ ಅದಕ್ಕೇ ಮತ್ತು ನಮ್ಮ ಯಜಮಾನ್ರಂತೂ ಅವ್ರಿಗೊಂಥರ ಖುಷಿ, ಅವ್ರ ಮನೆ ಫಂಕ್ಷನ್ ಅಲ್ವಾ, ಅಂದರೆ ನಮ್ಮ ಯಜಮಾನ್ರಿಗೆ ಮಗ ಆಗಬೇಕು. ಸೊ ಒಂಥರ ಖುಷಿ. ಬಟ್ ನನಗೆ ಬೇಜಾರಾಗ್ತಾಯಿತ್ತು, ಅಯ್ಯೋ ಪಾಪ ಅವ್ರು ಇಲ್ಲಿ ನೈಟ್ ಇರೋಕ್ಕಾಗ್ತಾ ಇಲ್ವೇನು ಅಂತ ಹೇಳಿ. ಬಟ್ ಅವರು ಹೇಳಿದರು, ಇಲ್ಲ ಇಲ್ಲ ಆ ಥರ ಏನೂ ಇಲ್ಲ, ಪರ್ಯಂತ್ಗೆ ಕಾಂಪಿಟೇಷನ್ ಇದೆ, it's okay ಅಂತ ಹೇಳಿ ಅವರೂ ತುಂಬ ಸ್ಪೋರ್ಟಿವ್ ಆಗಿ ತೊಗೊಂಡ್ರು. ಆ್ಯಂಡ್ ಪರ್ಯಂತ ಫೈನಲಿ ನಾನು ಇಷ್ಟು ಕಷ್ಟಪಟ್ಟು ಓದಿಸಿ ಇಷ್ಟೆಲ್ಲ ಸ್ಟ್ರಗಲ್ ಮಾಡಿರೋದಕ್ಕೆ ಪ್ರತಿಫಲ ಏನು ಗೊತ್ತಾ ಗೈಸ್, ಎಲ್ಲದರಲ್ಲೂ ಔಟ್ ಆಫ್ ಔಟ್ ಮಾರ್ಕ್ಸನ್ನು ತೆಗೆದು ಸ್ಪೆಲ್ ಬಿ ಕಾಂಪಿಟೇಷನಲ್ಲಿ ಫಸ್ಟ್ ಪ್ರೈಸ್ ಬಂದಿದ್ದಾನೆ. I am so happy ಗೊತ್ತಾ, ನಾನು ಇಷ್ಟೆಲ್ಲ ಸ್ಟ್ರಗಲ್ ಮಾಡಿ ಮದುವೆಗಿಲ್ಲದೆ ಆ್ಯಂಡ್ ಫಂಕ್ಷನ್ಸು, ಅರ್ಶಿನ ಶಾಸ್ತ್ರ ಇವೆಲ್ಲ ಮಾಡಿದರು, ಎಲ್ಲೂ ಹೋಗಲಿಲ್ಲ ನಾನು, ಪರ್ಯಂತ್ಗೆ ಎಕ್ಸಾಮ್ ಇರೋದ್ರಿಂದ ಓದಿಸ್ಬೇಕು ಅಂತ. ಫೈನಲಿ ಆ ಒಂದು ಮೂಮೆಂಟ್ ಬರುತ್ತೆ ಗೊತ್ತಾ, ನಿಮ್ಮ ಮಗ ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗಿದ್ದಾನೆ ಮ್ಯಾಮ್, ಈ ಥರ ಸರ್ಟಿಫಿಕೇಟ್ ಕೊಡ್ತೀವಿ ಅಂತ ಅಂದಾಗ ಲಿಟ್ರಲಿ ಹ್ಯಾಪಿ ಅಂದರೆ ಹ್ಯಾಪಿ ಗೊತ್ತಾ. ಇನ್ನೇನು ಬೇಕು ನಮಗೆ, ಅಷ್ಟೇ ಅಲ್ವಾ ನಾವು ಕೇಳ್ಕೊಳ್ಳೋದು. ಸೊ ಇಲ್ಲಿ ನಮ್ಮ ಯಜಮಾನ್ರ ಹತ್ರ ನಿಂತಿದ್ದಾರಲ್ವಾ, ಸೊ ಸಚಿನ್ ಅಣ್ಣ ಅವರು ಎರಡನೇ ಅಂದರೆ ಮದುವೆ ಗಂಡಿನವರ ಅಣ್ಣ, ಅಂದರೆ ನಮ್ಮ ಯಜಮಾನ್ರಿಗೆ ದೊಡ್ಡ ಮಗ, ಓಕೆನಾ. ಸೊ ಅವರೂ ಅಷ್ಟೇ ಕೇಳ್ತಾಯಿದ್ರು, ಯಾಕೆ ಚಿಕ್ಕಪ್ಪ ನೀವು ಇವಾಗ ಬಂದಿದ್ದೀರಾ, ಚಿಕ್ಕಮ್ಮ ನೀವು ಇವಾಗ ಬಂದಿದ್ದೀರಾ ಅಂತ ಹೇಳಿ. ನಾನು ಹೇಳಿದೆ, ಇಲ್ಲ ಅಣ್ಣ ಮಗುಗೆ ಎಕ್ಸಾಮ್ ನಡೀತಾ ಇದೆ, ಸೊ ಅದಕ್ಕೆ ನಾವು ಸ್ಟೇ ಇರೋಕ್ಕಾಗಲಿಲ್ಲ, ಅದಕ್ಕೆ ಬೇಗ ಬಂದು ಬೇಗ ಹೋಗೋಣ ಅಂತ ಅಂತ. ಇಲ್ಲ ಇಲ್ಲ ನೀವು ಸ್ಟೇ ಇರಬೇಕಿತ್ತು ಅಂತ ಹೇಳಿ ಕೇಳ್ತಾಯಿದ್ರು. ಬಟ್ ಮಕ್ಕಳು ಅಂತ ಅಂದಾಗ ಅವ್ರಿಗೂ ಅರ್ಥ ಆಗುತ್ತಲ್ಲ, ಅವರು ಏನು ಪಾಪ ಅಷ್ಟು ಫೋರ್ಸ್ ಏನು ಮಾಡೋಕ್ಕೆ ಹೋಗಲಿಲ್ಲ. ಆ್ಯಂಡ್ ನಾವೇನು ಅಂದ್ಕೊಂಡ್ವಿ, ನಮ್ಮದು ಸಪ್ರೇಟ್ ಸಪ್ರೇಟ್ ಫೋಟೋ ಹಿಡಿತಾರೆ, ನಂದು ಸಂಧ್ಯಕ್ಕದು ಸೇಮ್ ಸ್ಯಾರಿ ಅಲ್ವಾ, ಚೆನ್ನಾಗಿ ಕಾಣುತ್ತೆ ಅಂತ. ಅಲ್ಲಿ ಕಹಾನಿ ಮೇ ಟ್ವಿಸ್ಟ್ ಅನ್ನೋ ಥರ ನಮ್ಮ ಫ್ಯಾಮಿಲೀಲಿ ಎಲ್ಲರೂ ಬಂದರು, ಎಲ್ಲರೂ ಒಟ್ಟಿಗೆ ಫೋಟೋ ಹಿಡಿಸ್ಕೊಂಡ್ವಿ. ಸರಿ ಅಲ್ಲಾದರೂ ಹಿಡ್ಸ್ಕೊಳಕ್ಕಾಗಲಿಲ್ಲ ಅಂತ ಹೇಳಿ ಈ ಕಡೆ ನಮಗೆ ಫೋಟೋ ಸೆಕ್ಷನ್ಗಂತಲೇ ಕೊಟ್ಟಿರ್ತಾರೆ ಗೊತ್ತಾ, ಅಲ್ಲಿ ನಾವು ಫೋಟೋಸನ್ನು ಹಿಡಿಸ್ಕೊಂಡ್ವಿ. ಅದು ಹೇಗೆ ಬಂದಿದೆ ಅಂತ ಹೇಳಿ ನಾನು ಶೇರ್ ಮಾಡ್ತೀನಿ, ನೀವು ನೋಡಬಹುದು. ಆ್ಯಂಡ್ ಗೈಸ್, ಈಗ ಇಲ್ಲಿ ನೀವು ನಿನ್ ನೋಡ್ತಾ ಇದ್ದೀರಲ್ವ, ಪೂಜಕ್ಕ, ಸಂಧ್ಯಕ್ಕ, ನಾನು ಎಲ್ಲರೂ ಒಂದು ರೀತಿ ಸಿಮಿಲರ್ ಕಲರ್, ಬಟ್ ನಾನು ಸಂಧ್ಯಕ್ಕ ಮಾತ್ರ ಸೇಮ್ ಸೇಮ್ ಥರ. ಆಮೇಲೆ ನಮ್ಮ ಯಜಮಾನ್ರವ್ರ ಅಣ್ಣ ತಮ್ಮಂದ್ರು ಅಂದರೆ ನಾರಾಯಣಣ್ಣ ಆಗಿರ್ಬೋದು, ರಮೇಶ್ ಅಣ್ಣ ಆಗಿರ್ಬೋದು, ಎಲ್ಲರೂ ಬ್ಲೇಸರ್ಗಳನ್ನು ಹಾಕ್ಕೊಂಡು ಏನೋ ಅವರೇ ಮದುಮಕ್ಳ ಥರ ಫೀಲ್ ಆಗ್ತಾಯಿದ್ರು. ಲೈಕ್ ಇದು ಒಂಥರ ಹ್ಯಾಪಿ ಮೂಮೆಂಟ್ ಗೊತ್ತಾ ಗೈಸ್. ಫ್ಯಾಮಿಲಿ ಎಲ್ಲ ಒಟ್ಟಾಗಿ ಸೇರೋದಿದೆಯಲ್ಲ, ಅದು ಒಂಥರ ನಮಗೆ ಮರೆಯೋಕ್ಕಾಗದೇ ಇರುವಂತಹ ಒಂದು ಈವೆಂಟ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಥರ ಪ್ರೋಗ್ರಾಮ್ಗಳು ಪದೇ ಪದೇ ಆಗ್ತಾಯಿದ್ರೆ ಎಷ್ಟು ಖುಷಿ ಆಗುತ್ತಲ್ವಾ. ಸೊ ಇನ್ನು ಅಲ್ಲಂತೂ ಫೋಟೋ ಹಿಡ್ಕೊಳಕ್ಕಾಗಲಿಲ್ಲ ಅಂತ ಹೇಳಿ ಇಲ್ಲಿ ಬಂದು ನಾನು, ಸಂಧ್ಯಕ್ಕ, ನಮ್ಮ ಪೂಜಕ್ಕ, ಕಲಾ ಎಲ್ಲರೂ ಒಟ್ಟೊಟ್ಟಿಗೆ ಫೋಟೋ ಹಿಡ್ಸ್ಕೊತಾ ಇದ್ದೀವಿ. ಆ್ಯಂಡ್ ಅಲ್ಲಂತೂ ಎಷ್ಟು ಮಾತಾಡ್ತಾ ಇದ್ವಿ, ನಗ್ತಾ ಇದ್ವಿ ಅಂತಂದರೆ ನಾನು ತುಂಬ ಮಿಸ್ ಮಾಡಿಕೊಂಡೆ. ನೈಟಲ್ಲಿ ಸ್ಟೇ ಇದ್ದಿದ್ರೆ ನಮ್ಗೆ ಇನ್ನೂ ಟೈಮ್ ಸಿಗ್ತಿತ್ತು ಮಾತಾಡಲಿಕ್ಕೆ, ಬಟ್ ಸ್ಟೇ ಇರೋಕ್ಕಾಗಲಿಲ್ಲ, ಅದೊಂದು ಸ್ವಲ್ಪ ಬೇಜಾರಿದೆ. ಆ್ಯಂಡ್ ಸಂಧ್ಯಕ್ಕ ಅಂತೂ ತುಂಬ ಅಂದರೆ ಒಂಥರ ಗೈಸ್ ಹೇಳ್ಕೊಳಕ್ಕಾಗಲ್ಲ ಬಿಡಿ ಅದನ್ನು ಎಲ್ಲನೂ. ಆಮೇಲೆ ಇಲ್ಲಿ ರತ್ನಕ್ಕ ಮತ್ತು ನಾಗಕ್ಕ ಇವರೆಲ್ಲರೂ ನಮ್ಮ ರಿಲೇಷನ್ನೇ. ಸೊ ಎಲ್ಲರೂ ಒಟ್ಟಾಗಿ ನೋಡೋದೇ ಒಂಥರ ಖುಷಿ ಅಲ್ವಾ ಗೈಸ್. ಸೊ ನನಗೆ ಇನ್ನೊಂದು ಖುಷಿ ಏನು ಅಂತಂದರೆ, ನಾವಲ್ಲಿ ಸ್ಟೇ ಇರ್ತಾ ಇಲ್ಲ ಅನ್ನೋದೊಂದು ಬೇಜಾರಿದ್ದರೆ, ಇನ್ನೊಂದು ಖುಷಿ ಏನು ಅಂತಂದರೆ, ಅವತ್ತಿನ ದಿನವೇ ನನಗೆ ನನ್ನ ಪರ್ಯಂತವ್ರ ಕಾಲ್ ಬಂದಿತ್ತು ಸ್ಕೂಲಿಂದ. ಸೊ ಅವರು ಹೇಳಿಬಿಟ್ರು, ಅಂದರೆ ಫಸ್ಟ್ ರ್ಯಾಂಕ್ ಯಾರು ಬಂದಿರ್ತಾರಲ್ಲ ಅವ್ರಿಗೆ ಮೊದಲೇ ಇನ್ಫಾರ್ಮ್ ಮಾಡ್ತಾರೆ, ಲೈಕ್ ಅವ್ರು ಏನಾದರೂ ಈ ಥರ ಸರ್ಟಿಫಿಕೇಟ್ ಎಲ್ಲ ಕೊಡಬೇಕು, ಒಂದು ಈವೆಂಟ್ ಅಂತ ಮಾಡ್ತಾರೆ. ಸೊ ಆ ಈವೆಂಟ್ಗೆ ಮೊದಲೇ ನಮ್ಮ ಹತ್ರ ಪರ್ಮಿಷನ್ ಎಲ್ಲ ಕೇಳ್ಕೊತಾರೆ, ಲೈಕ್ ನಿಮ್ಮ ಟೈಮ್ ಫ್ರೀ ಟೈಮು ಸ್ಯಾಟರ್ಡೇ ಇಟ್ಕೋತಾ ಇದ್ದೀವಿ ಮ್ಯಾಮ್, ನೀವು ಬರೋಕ್ಕಾಗತ್ತೆ ಅಲ್ವಾ ಅಂತ ಎಲ್ಲ ಕೇಳ್ತಾರೆ. ಅದು ಎಷ್ಟು ಖುಷಿ ಆಗುತ್ತೆ ಗೊತ್ತಾ ಗೈಸ್ ನಂಗೆ. ಆ ಹ್ಯಾಪಿ ಮೂಮೆಂಟಲ್ಲಿ ನಾನು ಅದರಲ್ಲೂ ಒಂಥರ ಹ್ಯಾಪಿ, ಇದರಲ್ಲೂ ಹ್ಯಾಪಿ, ಆ ಥರ ಇತ್ತು. ಆ್ಯಂಡ್ ಮದುವೆ ಅಂತ ರಿಸೆಪ್ಷನ್ ಅಂತೂ ತುಂಬ ಚೆನ್ನಾಗಾಯಿತು. ಬಟ್ ನಾನು ಬಟ್ ಅಲ್ಲಿ ಸ್ಟೇ ಇರೋಕ್ಕಾಗಲಿಲ್ವಲ್ಲ ಅನ್ನೋದು ಸ್ವಲ್ಪನೇ ಸ್ವಲ್ಪ ಬೇಜಾರೂ ಇತ್ತು.
ಫ್ರೆಂಡ್ಸ್, ನಾವಿಬ್ರು ಒಂದೇ ತರ ಸೀರೆ ಉಟ್ಟಿದೀವಿ, ಹೆಂಗ್ ಕಾಣಿಸ್ತಾ ಇದೀವಿ ಕಮೆಂಟ್ ಮಾಡಿ. ನೋಡಿ, ಅಲ್ಲಿ ರಿಸೆಪ್ಷನ್ ಮೆನ್ಯೂ ಇದೆ. ಸರಿ ರಾ, ನಾನು ಪಾಯಿಂಟ್. ಸೊ ಇವಾಗ ಊಟಕ್ಕೆ ಹೋಗ್ತಾ ಇದೀವಿ ಗೈಸ್. ಲೇ ಲೇ ಹಿಂದೆ ಕೂತ್ಕೊಳ್ಳು. ನನ್ ಮಗ ನೋಡಿ ಗೈಸ್, ಎಲ್ಲಿ ಬಂದ್ರು ಅವನಿಗೆ ಫೋನ್ ಇರ್ಬೇಕು. ಊಟ ಮಾಡ್ಬೇಕು ಅಂತಂದ್ರೆ ಫೋನ್ ಬೇಕು. ಇದ್ಯಾಕ್ರಿ? ಆ ನೋಡಿ ಗೈಸ್, ಎಲ್ಲೋದ್ರೂ ಈಗ ಈ ತರ ಟಿಶ್ಯೂ ಪೇಪರ್ ಅಂತ ಕೊಡ್ತಾರೆ, ನೀರ್ ಕೊಡೋದ್ ನೀರ್ ಕೊಡ್ತಾರೆ ಲೇಟಾಗಿ. ಹಿಂಗ್ ನೋಡಿ, ಹಿಂಗೆ. ಇನ್ನು ಏನೇನು ಅಪ್ಡೇಟ್ಗಳು ಬರುತ್ತೋ ಅಲ್ವಾ ಗೈಸ್? ಓ ಹಂಗೆ ತಿಂದ್ಬಿಟ್ಟು ಗಟ್ಟಿಗೆ ಮಾಡ್ಬಿಡ್ತೀನಿ ಮನುಷ್ಯ. अरे मैं तो गिरूंगी रे सच में इसमें तो। ಹಿಂಗ್ ಹೋಗ್ತಾ ಬರ್ತಾ ಆಂಟಿ ಅಂತ ನೋಡ್ರಿ. ಪಾನಿಪುರಿ ತಿಂತೀಯಾ? ನಂಗಾಗಲ್ಲಪ್ಪ, ನಂಗೂ ಬೇಡ. ಇಲ್ಲಿ ನೀವು ಬರಲ್ಲ ಬಿಡೋಣ, ಕೈ ಮಾತ್ರ ಹಂಗೆ ತೆಗಿಯಲ್ಲ. ಹಾಕಿ ಹಾಕಿ ಹಾಕಿಸ್ಕೊಳ್ಳಿ.
ಫೈನಲಿ ಇನ್ನು ಫಂಕ್ಷನ್ ಮುಗಿಸ್ಕೊಂಡು ಬಸ್ಸಲ್ಲಿ ಬಂದು ಕೂತ್ ಕೂತ್ಕೊಂಡ್ವಿ. ಕೂತ್ಕೊಂಡಿದ್ದು ಎರಡು ನಿಮಿಷಕ್ಕೂ ಫೋನ್ ಮೇಲೆ ಫೋನು, ಫೋನ್ ಮೇಲೆ ಫೋನು, ಇಲ್ಲ ಇರು ಇಲ್ಲ ಇರು ಅಂತ ಹೇಳಿ. ಬಟ್ ಟೈಮಲ್ಲ ಗೈಸ್, ಪರ್ಯಂತ್ಗೂ ಇವಾಗ ಸ್ಪೆಲ್ ಬಿ ಕಾಂಪಿಟೇಷನ್ ಇದೆ. ಸೊ ನಾನಂತೂ ಫಿಕ್ಸ್ ಆಗಿದ್ದೆ ನೈಟ್ ಅಂತೂ ಸ್ಟೇ ಇರೋದಿಲ್ಲ ಅಂತ ಹೇಳಿ. ಹಸ್ಬೆಂಡು ಹೇಳಿದರು ಇಲ್ಲ ಬೇಡ, ಅವ್ನಿಗೆ ಎಕ್ಸಾಮ್ಸ್ ನಡೀತಾ ಇದೆ ಆ್ಯಂಡ್ ಕಾಂಪಿಟೇಷನ್ ಇದೆ, ಸೊ ನಾವು ಅವನಿಗೆ ಇವಾಗ ಅಂದರೆ ಪರ್ಯಂತನೂ ಅಷ್ಟೇ ಗೈಸ್. ಸೊ ಮಮ್ಮಿ ಇಲ್ಲ ಮಮ್ಮಿ ನಾನು ಸ್ಕೂಲಿಗೆ ಹೋಗಬೇಕು, ಮ್ಯಾಮ್ ಹೇಳಿದ್ದಾರೆ ಕಾಂಪಿಟೇಷನ್ ಇದೆ, ಎಕ್ಸಾಮ್ ಇದೆ, ಇದು ಹಿಂಗೆಲ್ಲ ಅವನೇ ಹೇಳ್ತಾನೆ. ಸೊ ಅವ್ರ ಮಕ್ಕಳೇ ಅಷ್ಟು ಕಾನ್ಫಿಡೆಂಟ್ ಇರಬೇಕಾದ್ರೆ ನಾವು ಅವ್ರಿಗೆ ಇನ್ನೂ ಕಾನ್ಫಿಡೆಂಟ್ ಕೊಡಬೇಕಲ್ವಾ. ಸೊ ಆ ಕಾರಣಕ್ಕೆ ನಾವು ನೈಟ್ ಇರಲಿ ಇರಲಿಲ್ಲ, ವಾಪಸ್ ಬಂದ್ವಿ. ಆ್ಯಂಡ್ ಮಾರ್ನಿಂಗ್ ಮದುವೆಗೆ ಹೋದ್ವಾ ಇಲ್ವಾ ಅನ್ನೋದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಆ್ಯಂಡ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you so much for watching friends. Lots of love.